ನಟಿ ಅನುಪ್ರಭಾಕರ್ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ನಟಿ ಅನುಪ್ರಭಾಕರ್ ನಿಜಕ್ಕೂ ಆಗಿರೋದು ಏನು ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟಿ ಅನುಪ್ರಭಾಕರ್ ಅವರು ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತ ಸಹ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದೆ, ನಾಯಕಿ ನಟಿ, ಸುಮಾರು 400ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಏರಿಳಿತಗಳು ಆದರೂ ಈಗ ಚಿತ್ರರಂಗದಿಂದ ಈಗ ಸಂಪೂರ್ಣವಾಗಿ ಈಗ ದೂರ ಉಳ್ಕೊಬಿಟ್ಟಿರುವಂಥ 10-15 ವರ್ಷಗಳಿಂದ ಅಂತ ಹೇಳ್ಬೋದು. ಯಾಕೆಂದರೆ ಈಗ ಕಂಪ್ಲೀಟಾಗಿ ಫ್ಯಾಮಿಲಿ ಹೆಣ್ಮಗಳಾಗಿದ್ದಾರೆ ಅಂತ ಸಹ ಹೇಳ್ಬೋದು. ಹಾಗಾಗಿ ಮತ್ತು ರಿಯಾಲಿಟಿ ಶೋಗಳಲ್ಲಿ ಜಡ್ಜಾಗಿ ಕಾಣಿಸ್ಕೊಳ್ಳೋದೊಂದು ಬಿಟ್ಟರೆ ಯಾವುದೇ ಸಿನಿಮಾಗಳಲ್ಲಿ ಅಷ್ಟಾಗಿ ಕಾಣಿಸ್ಕೊಳ್ತಾ ಇಲ್ಲ. ಅದು ನೀವು ಗಮನಿಸಿರ್ತೀರ ಕೂಡ. ಇನ್ನು ಸೀರಿಯಲ್ಗಳಲ್ಲೂ ಕೂಡ ಎಲ್ಲರೂ ಕಾಣಿಸ್ಕೊಳ್ಳೋದಿಲ್ಲ. ಯಾಕೆ ಅನುಪ್ರಭಾಕರ್ ಸೀರಿಯಲಲ್ಲಿ ಅಭಿನಯ ಮಾಡ್ತಾರೆ ಅಂತ ಅಂದುಕೊಂಡಿದ್ದರು. ಸೀರಿಯಲ್ ಕೂಡ ಗೆಸ್ಟಾಗಿ ಕಾಣಿಸ್ಕೊಳ್ಳೋದು ಬಿಟ್ಟು ಅಲ್ಲೂ ಕೂಡ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ ಅಂತ ಹೇಳ್ಬೋದು. ಸುಮಾರು 10-15 ವರ್ಷಗಳೇ ಆಗೋಯಿತು ಚಿತ್ರರಂಗ ದೂರನೇ ಉಳ್ಕೊಂಡಿದ್ದಾರೆ. ಬಟ್ ಅನುಪ್ರಭಾಕರ್ ಅವರು ಮಾಡೋ 450ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಸುಮಾರು 350ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಯಾವಾಗಲೂ ಕೂಡ ಬ್ಲಾಕ್ ಬಸ್ಟರ್ ಸಿನಿಮಾಗಳೇ ಆಗಿದ್ದಾವೆ ಅಂತ ಹೇಳ್ಬೋದು. ಇನ್ನು ಅವರು ನಾಯಕಿ ಆಗಿದ್ದಂಥ ಸಂದರ್ಭ ಮತ್ತು ಕಾಲದಲ್ಲಂತೂ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟಿಗೆ ಹಿಟ್ಟನ್ನು ಕೂಡ ಪಡೆದುಕೊಂಡಿತ್ತು. ಹೀಗಾಗಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಪಡೆದುಕೊಂಡಿರುವಂಥ ಇವರು ಅನುಪ್ರಭಾಕರ್ ಅವರು ಚಿತ್ರರಂಗದಲ್ಲಿ ಅವರದೇ ಆದಂಥ ಹೆಸರನ್ನು ಕೂಡ ಸಹ ಮಾಡಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಇನ್ನು ಅವರು ಅನುಪ್ರಭಾಕರ್ ಅವರು ಚಿತ್ರರಂಗದಲ್ಲಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಸಹ ಮಾಡಿದ್ದಾರೆ. ಹಾಗೆ ಉನ್ನತವಾದ ಹೆಸರು ಕೂಡ ಮಾಡಿಕೊಂಡಿದ್ದಾರೆ. ಆದರೆ ಚಿತ್ರರಂಗದ 15 ವರ್ಷಗಳಿಂದಲೂ ಕೂಡ ದೂರ ಉಳಿದು ಇನ್ನು ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಥವಾ ಇನ್ನಿಲ್ಲವಾಗಿದ್ದಾರೆ ಅಂತಲೇ ಸಹ ಹೇಳ್ಬೋದು. ನೀವೇ.